ಅರ್ಜುನ,
ಸ್ವಾಮಿ, ನಿನ್ನ ಈ ಈಗಿನ ಸ್ವರ ಇದೇ ಅಲ್ಲ, ಇದೇ ನನಗೆ ಆಪ್ಯಾಯಮಾನ.
ನಮ್ಮ ಲಹರಿಯೇ ಹೀಗೆ.
ಆ ದಿನ ದ್ವಾರಕೆಗೆ ಬಂದು ಸಾರಥಿಯಾಗಬೇಕು ಅಂತ ಬೇಡಿಕೆ ಮಂಡಿಸಿದಾಗಲೂ ಇದೇ ಸ್ವರದಲ್ಲಿ ನೀನು ಹಾಡಿದೆ.
ಲಹರಿ ತಪ್ಪುವವನಲ್ಲ ನಾನು.
ಸಂಧಾನಕ್ಕೆ ಹೋಗುವ ಮೊದಲು ನಮಗೆ ಸಮಾಧಾನ ಹೇಳುವಾಗಲೂ ಹೀಗೆ, ನನಗೆ ಗೀತೆ ಬೋಧಿಸುವಾಗಲೂ ಹೀಗೆ.
ಆ ಇದೇ ಲಹರಿ ಇದ್ದದ್ದು.
ಯಾರು ಎಷ್ಟೇ ಪ್ರಯತ್ನಿಸಲಿ, ಹೊಸ ಅಲೆಯ ಮೇಲೆ ವಿಹರಿಸಲಿ, ನಿನ್ನ ಹಳೆಯ ಶೈಲಿಯ ಮುಂದೆ ನಾವು ಶರಣರು.
ಆ ಆ ಅಲ್ಲಲ್ಲ, ಈ ಲಹರಿಯಲ್ಲೇ ಜೀವ ಇರುವಂಥದ್ದು.
ಇರಬೇಕು ನೀನು.
ನನ್ನ ವ್ಯಕ್ತಿತ್ವವೇ ಈ ಲಹರಿ. ಇದನ್ನು ಅರ್ಥ ಮಾಡಿಕೊಂಡವನಿಗೆ ಬಹಳ ಸುಲಭ.
ಬೇವನ್ನು ತೆಕ್ಕೊಂಡು ಹೋಗಿ ಅದರ ಬುಡಕ್ಕೆ ಸಾವಿರ ವರ್ಷಗಳ ಕಾಲ ಬೆಲ್ಲದ ನೀರು ಹೊಯ್ದರು ಅದು ಮಾವಿನ ಮರ ಆಗಲಿಕ್ಕೆ ಉಂಟು.
ಆ ಅರ್ಜುನ, ನನ್ನ ಭಾವನೇನು?
ಹೇಳಬೇಕು ದೇವ.
ಕಿರೀಟಿ, ಅದು ಹಾಗೊಂದು ಹೆಸರಿಲ್ವ ನಿನಗೆ?
ಹಾ, ಉಂಟಪ್ಪ.
ಉಂಟಲ್ಲ.
ದಶನಾಮಾಂಕಿತನಾದ ನನಗೆ ಆ ಹೆಸರುಗಳು ಒಂದು, ಹೆಸರು ಒಂದು.
ಪರಮೇಶ್ವರನನ್ನೇ ಭಜಿಸಿ ಪಾಶುಪತವನ್ನು ಪಡೆದವನು ನೀನು.
ಹೌದು,
ಉಳಿದವರು ಯಾರಿಗಾದರೂ ಸಾಧ್ಯವಾಗಿದೆಯಾ?
ಆ, ನಿನ್ನ ಕೃಪೆಯಿಂದ ಅದು ಸಾಧ್ಯ ಆಯಿತು, ನಿನ್ನ ಕೃಪೆಯಿಂದ ಸಾಧ್ಯ ಆಯಿತು.
ತಪಸ್ಸನ್ನು ಮಾಡಬಹುದು ಅಲ್ವೋ?
ಭಗವನ್ ಬಾದರಾಯಣರು ನಿನಗಿಂತ ಭಿನ್ನ ಅಂತ ನಾವು ತಿಳಿಲೇ ಇಲ್ಲ.
ಪರಮೇಶ್ವರನನ್ನು ತಪಸ್ಸಿನ ಮೂಲಕ ಮೆಚ್ಚಿಸಬಹುದು.
ಕೃಷ್ಣ ದ್ವೈಪಾಯನರು ಬೋಧಿಸಿದ್ದು ಅದು ನೀನೇ ಅಂತ ನಾವು ತಿಳಿದದ್ದು.
ಆದರೆ ಅರ್ಜುನನ ಹಾಗೆ ಪರಮೇಶ್ವರನನ್ನು ಕೆಣಕಿ ಯುದ್ಧ ಮಾಡಿ ಸೋತು ಸುಣ್ಣವಾಗಿ ಆಮೇಲೆ ಅಲ್ವೋ?
ಹರನೊಡನೆ ಹೋರಾಡಿ ಪಶುಪತವಂ ಪಡೆದವನು.
ಭಾವ, ನನ್ನ ಲಹರಿಯನ್ನು ಕೆಡಿಸಬೇಡ ಆಗದ, ನಾನು ಅದೇ ಲಹರಿಯಲ್ಲಿದ್ದೇನೆ ಈಗಲೂ.
ಇದೊಂದು ಅಲ್ಲ, ಇದೊಂದು ಭಾವನಾ ಲಹರಿ ಬಂದದ್ದು. ನೀನು
ಹೌದಾ? ಅದು ಒಳ್ಳೆಯದದು.
ಅನುಚಿತ ಆದರೆ ಮನ್ನಿಸಬೇಕು ನೀನು.
ಭಾವಕ್ಕೆ ಲಹರಿ ಸ್ಪರ್ಶಿಸಿದಾಗ ವ್ಯಕ್ತಿತ್ವ ಇನ್ನಷ್ಟು ದ್ವಿಗುಣವಾಗ್ತದಂತೆ.
ನಿನ್ನ ನನ್ನ ಸಂಬಂಧ ಇವತ್ತು ನಿನ್ನೆಯದ್ದು.
ಪಾಶುಪತವನ್ನು ಪಡೆದೆ.
ಈಗ ನೀನು ಒಂದೆಡೆ ದ್ವಾರಕೆಯಲ್ಲಿರು, ನಾನು ನಾಳೆ ಹಸ್ತಿನಾವತಿಗೆ ಬರಲಿ.
ಹೌದು,
ನಾವು ಪೂರ್ವದಲ್ಲಿ ಒಟ್ಟಿಗೆ ಇದ್ದವರಲ್ಲ, ರೈವತ ಪರ್ವತದಲ್ಲಿ ಪರಸ್ಪರ ವಿಹರಿಸಿದವರಲ್ವೋ?
ಹೌದಪ್ಪ, ಅದು ಬಹಳ ಹಿಂದಿನ ಇತಿಹಾಸಗಳು.
ಹ್ಞೂ ಆ
ಆದರೆ ಭಾವ, ಪಾಶುಪತವನ್ನು ಪಡೆದ ಮೇಲೆ ಸ್ವರ್ಗಕ್ಕೆ ಹೋದೆ.
ಹಾಂ ಆ
ಸುರಪನ ಅರ್ಧಾಸನದಲ್ಲಿ ಕುಳಿತೆ.
ಹೌದು
ಅರ್ಧಾಸನದಲ್ಲಿ ಅರ್ಧ ಅರ್ಧ ಮಾಡಿದ್ದು ಅಂತ ನಿನ್ನ ಬಳಿಯಲ್ಲಿ ಅಲ್ಲಿ ದೇವೇಂದ್ರ ಕುಳಿತಿದ್ದ. ಅಲ್ಲಿಂದ ನಿನಗೆ ಕಿರೀಟ ಧಾರಣೆ ಆಯಿತು, ಕಿರೀಟಿ ಎಂಬ ನಾಮಧೇಯ ಬಂತು.
ಹೌದು
ಕೇವಲ ಹೆಸರನ್ನಿಡುವುದು ಮಾತ್ರ ಅಲ್ಲ, ಹೆಸರಿಗೆ ತಕ್ಕುದಾದಂತಹ ವ್ಯಕ್ತಿತ್ವ, ಹೆಸರಿಗೆ ತಕ್ಕುದಾದಂತಹ ಮಾರ್ಗದರ್ಶಕ, ಅದು ಎಲ್ಲವೂ ಇದ್ದರೆ ಹೆಸರಿಗೆ ಭೂಷಣ ಅಲ್ವೋ?
ಹೌದು.
ನನ್ನ ಭಾವ ಅಂತಹ ವ್ಯಕ್ತಿತ್ವವನ್ನು ಪಡೆದವನು ಅಲ್ವೋ? ಸಾಮಾನ್ಯವಾದಂಥ ಒಂದು ಹೆಸರಿಗೆ, ಸಾಮಾನ್ಯವಾದಂಥ ಒಂದು ಹೊಗಳಿಕೆಗೆ ಬಗ್ಗುವವನು ಅಲ್ಲ, ಜಗ್ಗುವವನು ಅಲ್ಲ.
ಹಾಗಾದರೆ ನಾನು ಅಸ್ಥಾನದಲ್ಲಿ ಅಪ್ರಯೋಜಕವಾದ ವರ್ತನೆ ತೋರಿದ್ದೇನೆ
ಹೊಗಳಿಕೆಗೆ ಹಿಗ್ಗುವುದು ಮನುಷ್ಯನಿಗೆ ಭೂಷಣ ಅದು ಅಲ್ವೋ?
ಅಲ್ವೇ?
ಆದರೆ ಆ ಹಿಗ್ಗುವಿಕೆ ಅಮಲ ಆಗಬಾರ್ದದು
ಮದ ಎನ್ನುವುದು ವಿಕಾರ ಎನ್ನುವುದಾಗ ಕೂಡದು, ಅಮಲಡರ ಕೂಡದು.
ಅಲ್ವೋ? ಎಷ್ಟೋ ಸಲ ಸನ್ಮಾನಗಳು ಪ್ರಶಸ್ತಿಗಳು ನಡೀತವೆ. ಆ ವ್ಯಕ್ತಿಯನ್ನು ಹೊಗಳಿಸಿ ಅಟ್ಟಕ್ಕೇರಿಸ್ತಾರೆ. ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ ಅಂತ ಫಲಕವನ್ನು ಕೊಡ್ತಾರೆ. ಹೌದಾ? ಅದು ಸರಿಯಾಗಿ ವಿಮರ್ಶೆ ಮಾಡು.
ಹಾಂ ಹಾಂ ಹಾಂ
ಎಲ್ಲವನ್ನು ಹೇಳುವುದಿಲ್ಲ, ಬಹುತೇಕ ಹಾಗೆ ಅಲ್ವಾ?
ವಿರುದ್ಧ
ಫಲಕದಲ್ಲಿ ಏನು ಅಕ್ಷರಗಳನ್ನು ಪೋಣಿಸಿದೆಯೋ ಅದು ವ್ಯಕ್ತಿತ್ವವಾಗಿರುವುದಿಲ್ಲ
ವಸ್ತುಸ್ಥಿತಿ ಆಗಿರುವುದಿಲ್ಲ. ದುರ್ವಾಸನ ಹಾಗೆ ಕೋಪಿಷ್ಠನಾದವನಿಗೆ ನಮ್ಮಣ್ಣನನ್ನು ಸಮೀಕರಿಸಿ ಶಾಂತ ಸಜ್ಜನ ಅಂತ ಬಿರುದು ಕೊಡ್ತಾರೆ.
ಅಲ್ವೋ? ಹಾಗಾಗಿ ಎಷ್ಟೋ ಸಲ ಸನ್ಮಾನಕ್ಕೋ ಪ್ರಶಸ್ತಿಗೋ ಆಯ್ಕೆ ಮಾಡುವಾಗ ಯಾರು ನಿರ್ಲಿಪ್ತ ಭಾವದಿಂದ ಇರುತ್ತಾನೋ, ವಿರೋಧ ಅಲ್ಲ, ನಿರ್ಲಿಪ್ತ ಭಾವದಿಂದ ಇರುತ್ತಾನೋ, ನನಗೆ ಏನು ಬೇಡ, ನನ್ನ ವ್ಯಕ್ತಿತ್ವವೇ ನನಗೆ ಸನ್ಮಾನ, ನನ್ನ ಪರಾಕ್ರಮವೇ ನನಗೆ ಸನ್ಮಾನ ಅಂತ ಯಾರು ಭಾವಿಸ್ತಾನೋ ಅವನನ್ನು ಬಲವಂತದಿಂದ ಕೊಂಡೊಯ್ದರೂ ಕೂಡ ಸನ್ಮಾನವನ್ನು ತಿರಸ್ಕರಿಸ್ತಾನೆ ಆತ
ಇರಲಿ, ಈಗ ಅದನ್ನು ತಂದು ಇಲ್ಲಿಗೆ ಹೇಗೆ ಹೊಂದಿಸ್ತೀನಿ ನೀನು?
ಅಲ್ವೋ?
ಆ ನೋಡು ನೋಡ ಕೇಳು, ಹೇಗೆ ಹೊಂದಿಸ್ತೀನಿ ನೋಡುವ.
ಈಗ ನನ್ನ ಭಾವ, ನನ್ನ ಭಾವನ ವ್ಯಕ್ತಿತ್ವ, ಪರಮೇಶ್ವರನನ್ನು ಭಜಿಸಿ ಪಾಶುಪತವನ್ನು ಪಡೆದ ಇನ್ನೊಬ್ಬನಿಲ್ಲ, ಇದು ಅತಿಶಯ ಅಲ್ವಾ? ಇದು ವ್ಯಕ್ತಿತ್ವಕ್ಕೆ, ವ್ಯಕ್ತಿಯ ಧಾರಣ ಶಕ್ತಿಗೆ ಮೀರಿದಂತಹ ವ್ಯವಹಾರ ಅಲ್ವಾ?
ಹೌದಪ್ಪ.
ಅಲ್ವೋ?
ಹಾಂ
ಅರ್ಧಾಸನದಲ್ಲಿ ಕುಳಿತದ್ದು ಅದು ಹಾಗಲ್ವೋ? ಹಾಗೆ ಪಾರ್ಥನ ಜೀವಿತದ ಪ್ರತಿಯೊಂದು ಕೊಡುಗೆಗಳಲ್ಲಿಯೂ ಕೂಡ ಇಂತಹ ವಿಶೇಷತ್ವಗಳು ಅಡಗಿದೆ.
ಹಾಂ
ಅಂಥವನಲ್ಲಿ ಯಾವುದೇ ಕಾಮಿತವಾದಂಥ ಆಶೆಗಳು ಬರುವುದಕ್ಕೋ ಮೂಡುವುದಕ್ಕೋ ಸಾಧ್ಯ ಇಲ್ಲ.
ಈ ಕ್ಲೈಬ್ಯ ನನಗೆ ಬರಕೂಡದು. ಹಾಗೆಂದು ಪೂತು ಮಜರೆ ಮಜಬಿಲ್ಲಾಳು ಕರ್ಣ ದಣು ದಣು ಅಂತ ಆಡಿದಿರಲ್ಲ, ಏನದಕ್ಕೆ ಅರ್ಥ?
ಆ ಅದಕ್ಕೂ ಕಾರಣ ಇದೆ, ಅದಕ್ಕೂ ಕಾರಣ ಇದೆ.
ಆ
ಒಬ್ಬ ಸಾಮಾನ್ಯನಾದ ಇಷ್ಟೆಲ್ಲ ದೈವಿಕವಾದಂತಹ ವಿಷಯವನ್ನು ಹೊತ್ತಂಥ ಪಾರ್ಥ ಒಂದು ಒಂದು ಕಡೆ, ಧೂರ್ತತ್ವವೇ ತನ್ನ ಜೀವನದ ಉಸಿರುವಂಥ ಅದೇ ವಲಯದಲ್ಲಿ ಸುತ್ತಾಡುತ್ತಾ ಇರುವಂಥ ಆರಾಧೇಯ ಅಲ್ವಾ?
ಅವ
ಅವನ ಧಾರಣ ಶಕ್ತಿ ಎಷ್ಟಿದ್ದಿತು? ಕೇವಲ ಒಂದು ಸೀಮಿತ ವಲಯ. ಅವ ಹೊಡೆದ ಎಷ್ಟು ಹೊಡೆದಾನು ಬಾಣ?
ಹಾಗಾದರೆ ಬಾಣಾನುಸಂಧಾನದ ಪ್ರಕ್ರಿಯೆಯಲ್ಲಿ ನಾನು ಏನು ಕೌಶಲವನ್ನು, ಏನು ವರದ ಮೂಲಕವಾದ ಜ್ಞಾನವನ್ನು ಪಡೆದಿದ್ದಾನೋ ಅದಕ್ಕೆ ಸರಿತುಲ್ಯನಲ್ಲ.
ಇದು ಅತಿಶಯ ಅಲ್ಲ.
ಹಾಂ ಹಾಂ
ಯಾಕಂದ್ರೆ ಇಂತಹ ವಿಶೇಷ ಪರಾಕ್ರಮ ಪಾರ್ಥನಿಗೆ ಭೂಷಣ ಅದು, ಪಾರ್ಥ ಎಂಬ ಹೆಸರಿಗೆ ಭೂಷಣ ಅದು. ರಾಧೆಯ ಹಾಗಲ್ಲ, ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ.
ಹಾಂ ಹಾಂ
ಅತಿಶಯವಾದಂಥ ಕೆಲಸವನ್ನು ಈ ರಣಕ್ಷೇತ್ರದಲ್ಲಿ ಮಾಡಿದ್ದಾನೆ ಅಂತ ಆದಾಗ ನೀನು ಒಂದು ಯೋಜನ ಪರ್ಯಂತರ ಅವನನ್ನು ಹಾರಿಸಿದೆ, ಹೌದಾ?
ಹೌದಪ್ಪ.
ಉಳಿದವರಾಗ್ತಿದ್ರೆ ಅವರನ್ನು ಹುಡುಕಬೇಕಾಗಿತ್ತು. ಈಗ
ಶಲ್ಯರ ಕೈಚಳಕದಿಂದ ನಿಯಂತ್ರಿಸಲ್ಪಟ್ಟು ಸಮತೋಲಿತವಾಗಿ ಬಂದದ್ದು.
ಬಂತು
ಇಲ್ಲದಿದ್ದರೆ ಆ ಕಡೆಗೆ ಹೋಗಿಯೇ ಬಿಡ್ತಿತ್ತು.
ಅಲ್ವಾ?
ಹಾಂ
ನಮ್ಮ ರಥಕ್ಕೆ ಬಾಣವನ್ನು ಹೊಡೆದ, ರಥ ಅಲುಗಾಡಿತ
ಹೌದು. ಹತ್ತು ಬಿಲ್ಲಂತರ ಜಾರಿದೆಪ್ಪ.
ಹೋಗಿದೆ ಅಲ್ಲ.
ಹಾಂ ಹೌದು,
ಪಾರ್ಥನ ಬದುಕು, ರಣದ ಬದುಕಿನಲ್ಲಿ ಇದುವರೆಗೆ ನಿನ್ನ ರಥವನ್ನು ಅದು ಅಲುಗಾಡಿಸಿದವರಿಲ್ಲ, ಕುಲುಗಾಡಿಸಿದವರು ಇಲ್ಲ.
ಅದು ಅದು ಅಖಂಡ.
ಅದು ಬಿಡು, ಬಾಣದ ಪುಂಖಾನುಪುಂಖವಾಗಿ ಆ ಕೆಲಸಗಳಾಗುತ್ತಾ ಇದ್ದಾಗ ನಿನ್ನ ರಥದ ಒಂದು ಗೆಜ್ಜೆಯು ಕೂಡ ಸದ್ದು ಮಾಡ್ತಿರ್ಲಿಲ್ಲ ಅಂತ, ಹೌದಾ?
ಹಾಂ ಹಾಂ ಹಾಂ
ಹಾಗಿದ್ದಾಗ ಇಲ್ಲಿ ಅಲುಗಾಡಿಸುವುದು ಬಿಡು, ಕುಲುಗಾಡಿಸುವುದನ್ನು ಬಿಡು, ಹತ್ತು ಬಿಲ್ಲಂತರ ಹಾರಿಸಿದ ಅಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಅಸಾಮಾನ್ಯ ವ್ಯಕ್ತಿಯ ರಥವನ್ನು ಸ್ವಲ್ಪವಾದರೂ ಅಲ್ಲಾಡಿಸಿದ ಅಂತ ಆದಾಗ ಇಲ್ಲಿ ಅತಿಶಯವಾದಂತಹ ಒಂದು ವ್ಯಕ್ತಿತ್ವ ಇರುವುದಿಲ್ಲ, ಕಂಡದ್ದಿಲ್ಲೇ ಅಲ್ವಾ? ಈ ಮೊದಲು ಕಾಣಲಿಲ್ಲ, ಮತ್ತೆಯೂ ಕಾಣಲಿಲ್ಲ. ಒಬ್ಬ ವ್ಯಕ್ತಿಯಲ್ಲಿ ಒಂದು ವಿಶೇಷವಾದಂತಹ ವ್ಯಕ್ತಿತ್ವ ಉಂಟು ಅಂತ ಆದಾಗ ಅವನನ್ನು ಆ ಕ್ಷಣವೇ ಹೊಗಳಬೇಕು.
ಮತ್ತೆ ಹೊಗಳಲಿಕ್ಕೆ ಆಗುವುದಿಲ್ಲ. ಈಗ ಸರಿ, ನೀನೇ ಅಂದಂತೆ ಯುದ್ಧ ಮುಗಿದು ಅವನು ಹೊಗಳುವ ಅಂತ ಹೇಳಿದರೆ ಅವನ ನಿನ್ನ ಕೊಲ್ತಿ ಸಂಜೆ ಆಗುವಾಗ. ನಿಮ್ಮ ಸಂಕಲ್ಪವೇ ಹಾಗಿರುವುದು.
ಅದನ್ನು ನೀನು
ಸಂಕಲ್ಪವೇ ಹಾಗಿದ್ದಾಗ ಮತ್ತೆ ಅವನಿಗೆ ಇದನ್ನು ಹೇಳುವಂತಿದ್ದಾಗ ಅವ ಇದ್ದಾನ?
ಮತ್ತೆ ಇಷ್ಟು ಉದ್ದ ಹೇಳಿದ್ದೆ, ಆ ಚಾಪ ಎಂಥದ್ದು, ಆ ರಥ, ಅದ
ಹೌದಪ್ಪ. ಹಾಗಿದ್ದಾಗ ಅತಿಶಯವಾದಂತಹ ಒಂದು ವ್ಯವಸ್ಥೆಯನ್ನು ಒಬ್ಬ ಪ್ರಶ್ನಿಸ್ತಾನೆ, ಅದಕ್ಕಿಂತಲೂ ಮೀರುತ್ತಾನೆ ಅಂತ ಆದಾಗ ಹೊಗಳಬೇಡುವ ಭಾವ ಮತ್ತು ಒಂದು ಮತ್ತೂ ಒಂದಿದೆ.
ಆಗಲಿ ಆಗಲಿ.
ಹತ್ತು ಬಿಲ್ಲಂತರ ಬಿಡು, ಅದು ಅಳತೆ, ಅದು ಹೋಲಿಕೆ ಬಿಡು.
ಈಗ ಏನು ನೋಡು, ಹೋಲಿಕೆ ಮಾಡಿ ನೋಡು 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 ನೋಡು.
ಕೆಲವೊಂದು ವಿಷಯವನ್ನು ಮೇಲ್ನೋಟದಿಂದಲೇ ನೋಡಲಿಕ್ಕಾಗ್ತದೆ, ಕೆಲವೊಂದು ವಿಷಯವನ್ನು ಆಂತರಂಗಿಕವಾಗಿ ನಾವು ಜಿಜ್ಞಾಸೆಯಾಗಿ ನೋಡಬೇಕು.
ಹಾಂ, ನಮ್ಮೊಳಗೆ ನೋಡಬೇಕು.
ಎಷ್ಟೋ ಸಲ ನಮ್ಮೊಳಗಿರುವಂತಹ ಜಿಜ್ಞಾಸ ರೂಪದ ಯಾವ ಬೀಜ ಇದೆಯೋ ಅದು ತೋರಿಕೆಯ ವ್ಯಕ್ತಿತ್ವದಿಂದ ಭಿನ್ನವಾಗಿಯೂ ಭಾರವಾಗಿಯೂ ಇರ್ತದೆ
ರಾಮದೇವರೇ ಹೇಳಿದರಂತೆ, ಹೃದಯನಾಭ್ಯನುಜ್ಞಾತಂ, ನಮ್ಮೊಳಗೆ ನೋಡಬೇಕು.
ಅಲ್ವೋ? ನಮ್ಮ ರಥವನ್ನೇ ಒಮ್ಮೆ ನೋಡುತ್ತೇನು. ಸಾಮಾನ್ಯರ ಹಾಗಿರುವಂಥ ತಿರುವಂಥ ರಥ ಅಲ್ಲ.
ಉಪನಿಷತ್ತು ವಾಕ್ಯ ಅದು. ಆ
ಬ್ರಹ್ಮಾಂಡೋದರ ಭರಿತ ಅಂತ ನೀವೆಲ್ಲ ನನ್ನನ್ನು ಆರಾಧಿಸ್ತೀರಿ, ಪೂಜಿಸ್ತೀರಿ, ಎಲ್ಲ ಹೌದು.
ಸರಿ.
ಈ ರಥ ನಾನು ಭಾರ ಎಷ್ಟಾದೀತು
ಅಯ್ಯೋ, ನಿಮ್ಮ ಭಾರವನ್ನು ಅಳತೆ ಮಾಡಲಿಕ್ಕುಂಟು.
ಅಲ್ವೋ?
ಒಂದು ಕಾಲದಲ್ಲಿ ಗೋಕುಲದಲ್ಲಿ ಗೋಪಿಕಾ ಸ್ತ್ರೀಯರು ಚೆಂಡು ಹೂವಿನ ಹಾಗೆ ಪರಸ್ಪರ ಮೈ ಮೇಲೆ ಎರಚಾಡಿಕೊಂಡವರು.
ಹ್ಮ್
ಈ ಕಾಲಕ್ಕಾಗುವಾಗ ಈ ಭಾರ ಇಲ್ಲಿ ಇದ್ರೆ ಇದು ಅಲ್ಗಾಡ್ಲಿಕ್ಕಿಲ್ಲ, ಏನೂ ಆಗಬಲ್ಲ ನೀನು, ಏನೇನೂ ಆಗಬಲ್ಲ.
ಹಾಗಿದ್ದಾಗ ಅಲ್ವೋ, ಈ ಭಾರವನ್ನು ನಾವೊಂದು ತತ್ವದ ರೂಪೇಣ ಪ್ರಸ್ತುತಪಡಿಸಿದಾಗ ಈ ನನ್ನ ರಥವೇ ಒಂದು, ನಾನೇ ಒಂದು ರೀತಿಯ ಆಕಾಶ ತತ್ವಕ್ಕೆ ಒಳಗಾದ ಒಂದಿಟ್ಟು
ಹಾಂ ಆಯ್ತು. ಹಾಂ, ನಮ್ಮ ರಥ ದಿವ್ಯ ವರೂಥ, ಅವನ ರಥ ಸಾಮಾನ್ಯ ರಥ.
ನೀನು ಹಾಂ ನೀನು
ಈಗ ಮುಂದೆ ಆ ನಾನು ಇದರಲ್ಲಿ ಕೂತ ಯೋಧ, ನಾನು ಪ್ರಬಲ, ಅವ ಸಾಮಾನ್ಯನಾದಂಥ ಯೋಧ.
ಪೃಥ್ವಿಗೆ ಸಂಬಂಧಪಟ್ಟವನು. ಆ, ನೀನು ಪಾರ್ಥ, ಪೃಥ್ವಿ ಎಂಬ ಶಬ್ದದಿಂದ ಉತ್ಪತ್ತಿಯಾದದ್ದು, ಭೂಮಿಗೆ ಸಂಬಂಧಿಸಿದ್ದು ಅಲ್ವೋ?
ಆ ಬಳಿಕ ಇನ್ನು ಆ ಆ ಆ ಪೃಥಾದೇವಿಯ ಸೂನು
ಹೌದು, ಅದು ಕೂಡ ಒಂದು ತತ್ವವೇ ಅಲ್ವಾ?
ಒಂದು ತತ್ವವೇ ಹೌದು.
ಅಲ್ವೋ? ನೀನು ಕೈಯಲ್ಲಿ ಹಿಡಿದಂತಹ ಬಿಲ್ಲು ಅಗ್ನಿ ತತ್ವ, ಅಗ್ನಿ ತತ್ವ ಹಿಡಿದಂತಹ ಶಂಖ
ಗಾಂಡೀವಿ, ಗಾಂಡೀವ. ಆ ಆ ಅಯ್ಯೋ, ಇದು ದೇವದತ್ತ.
ಜಲತತ್ವ ಇದು.
ನಿನ್ನ ಕೈಯಲ್ಲೊಂದು ಪಂಚಜನ, ಪಂಚಜನಿ
ಮೇಲೆ ನೋಡಿದ್ಯಾ ಹನುಮ? ವಾಯುತತ್ವ. ಇಂತಹ ಪ್ರತಿಯೊಂದು ತತ್ವಗಳ ಪ್ರತೀಕವಾಗಿ ನಮ್ಮ ರಥವೇ ಇವತ್ತು ವಿಜೃಂಭಿಸ್ತಾ ಇದ್ದಾಗ
ನಿಜ ಕೀರುತಿಯ ಮಾರುತಿ. ಇಷ್ಟೂ ತೂಕದ ರಥವನ್ನು ಇಷ್ಟು ಉದ್ದದ ವ್ಯಕ್ತಿ ಹತ್ತು ಬಿಲ್ಲಂತರ ಧರಿಸಿದ್ದಾನೆ.
ಇಂಥ ರಥವನ್ನು ಒಬ್ಬ ಹಲ್ಲು ಹತ್ತು ಬಿಲ್ಲಂತರ ಬಿಡು, ಒಂದು ಸ್ವಲ್ಪವಾದ ಅಲುಗಾಡಿಸ್ತಾನೆ ಅಂತ ಆದಾಗ ಆತನ ಅತಿಶಯವಾದಂಥ ವ್ಯಕ್ತಿತ್ವಕ್ಕೆ ಪ್ರಶಸ್ತಿ ಕೊಡಬೇಕೋ ಬೇಡವೋ, ಹೊಗಳಬೇಕೋ ಬೇಡವೋ?
ಶುದ್ಧ ಆಯ್ತು. ನನಗೆ ಪಕ್ಕನೆ ಅದು ಅವಸರದಲ್ಲಿ ಗೊತ್ತಾಗಲಿಲ್ಲ.
ಆಮೇಲೆ ಪಾರ್ಥ ಇನ್ನೊಂದಿದೆ, ಯಾವನೇ ವ್ಯಕ್ತಿಯನ್ನು ಹತ್ತು ಸಮಸ್ತರ ಮುಂದೆ ಹೊಗಳಿದಾಗ ಆತ ಉಬ್ಬಿ ಉದ್ದಾಗುವುದು ಖಂಡಿತ ಅಲ್ವಾ?
ಆ ಆ ಆ ಆ ಆ
ಹಾಗೆ ಉಬ್ಬಿ ಉದ್ದಾಗುವಾಗ ಆತನ ನಿಜವಾದಂಥ ವ್ಯಕ್ತಿತ್ವ ಅಲ್ಲಿ ಅದುಮಲ್ಪಡುತ್ತದೆ
ಆಡಿಕೊಳ್ಳುತ್ತಿ, ಓಡಿಸಿಕೊಳ್ಳುತ್ತಿ, ನೋಡಿಕೊಳ್ಳುತ್ತಿ, ಹೇಗೇಗೂ ಕೊಲ್ಲಬಲ್ಲ ನೀನು.
ಅಲ್ವಾ? ಪ್ರಶಸ್ತಿಯ ಗುಂಗಿನೊಳಗೆ ಆತ ಬಿದ್ದು ನಿಜತ್ವವನ್ನು ಮರೀತಾನೆ, ಅದು ಒಂದು ಲಕ್ಷ್ಯ. ಹಾಗಾಗಿ ಇಷ್ಟೆಲ್ಲ ಸತ್ವಾತಿಶಯ ಹೊಂದಿದಂಥ ಈ ರಥವನ್ನು ಆತ ಅಲುಗಾಡಿಸಿದ್ದಾನಂತ ಹೊಗಳದೆ ಇನ್ನೇನು ಮಾಡಲಿ ಬಾವ?
ದೇವ್ರೇ,
ಹಾಗಿದ್ದಾಗ ಇನ್ನು ನಿನಗೆ ದುಮ್ಮಾನ ಬೇಡ, ಇನ್ನು ಚಿತ್ತದ ದುಮ್ಮಾನವನ್ನು ಬಿಡು.
ಏನು ಮಾಡಬೇಕು? ಓಹ್.